ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ ಆರ್ ಎಸ್ ಎಸ್ ಈಗ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಪ್ರಾರಂಭವಾದ ಸಂಸ್ಥೆ ಈಗ ನೂರು ವರ್ಷಗಳನ್ನು ಪೂರೈಸ್ತಾ ಇದೆ, ಹಂಡ್ರೆಡ್ ಇಯರ್ಸ್. ಈ ನೂರು ವರ್ಷಗಳ ಅವಧಿಯಲ್ಲಿ ಈ ಕೊನೆಯ ಹತ್ತು ಹನ್ನೆರಡು ವರ್ಷಗಳು ಈ ಸಂಸ್ಥೆಯ ದೃಷ್ಟಿಯಿಂದ ಬಹಳ ಮಹತ್ವದ್ದಾಗಿದೆ. ಅದಕ್ಕೆ ನಾನು ಈಗ ಹೇಳ್ತಾ ಇರುವುದು ಆರ್ ಎಸ್ ಎಸ್ ವಿಶ್ವರೂಪ. ಈ ವಿಶ್ವರೂಪ ಹೇಗೆ ಎಲ್ಲೆಡೆ ಪಸರಿಸಿದೆ ಅನ್ನೋದನ್ನು ಕೂಡ ತನ್ ನಾನು ತಮಗೆ ವಿವರಿಸ್ತಾ ಹೋಗ್ತೀನಿ. ಸೊ ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಆರ್ ಎಸ್ ಎಸ್ ಪಾತ್ರ, ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಆರ್ ಎಸ್ ಎಸ್ ಪಾತ್ರ, ಅದನ್ನು ನಾವು ಎರಡು ರೀತಿ ವಿಭಾಗಿಸಬಹುದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಎಂದೂ ಕೂಡ ಆರ್ ಎಸ್ ಎಸ್ ಸ್ವಾತಂತ್ರ್ಯ ಚಳವಳಿಯ ಪರವಾಗಿ ಇರಲಿಲ್ಲ. ಅದು ಬ್ರಿಟಿಷರ ಜೊತೆ ಒಳ ಹೊಂದಾಣಿಕೆಯನ್ನು ಮಾಡಿಕೊಂಡಿತ್ತು. ಹಾಗಾದಂಥ ಪ್ರಬಲ ಸಂಸ್ಥೆ ಕೂಡ ಆಗಿರಲಿಲ್ಲ. ಯಾಕೆಂದರೆ ಆಗ ಪ್ರಬಲವಾಗಿದ್ದುದು ಸ್ವಾತಂತ್ರ್ಯ ಚಳವಳಿ ಅಥವಾ ಆಂದೋಲನ. ಕಾಂಗ್ರೆಸ್ ಅದರ ನೇತೃತ್ವವನ್ನು ವಹಿಸಿತ್ತು. ಗಾಂಧಿ, ನೆಹರು ಮೊದಲಾದ, ಪಟೇಲ್ ಮೊದಲಾದ ಮಹಾನ್ ನಾಯಕರುಗಳು ಈ ಚಳವಳಿಯ ನೇತೃತ್ವವನ್ನು ವಹಿಸಿದ್ರು. ಜನರಲ್ಲಿ ದೇಶಭಕ್ತಿ ಪುಟಿತಾ ಇತ್ತು ಆ ಕಾಲಘಟ್ಟದಲ್ಲಿ. ಸ್ವಾತಂತ್ರ್ಯ ನಂತರ ಗಾಂಧಿ ಹತ್ಯೆಯೊಂದಿಗೆ ಹಿಂಸಾ ರಾಜಕಾರಣವನ್ನು ಸಂಘ ಪರಿವಾರ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ಬೇರೂರುವಂತೆ ಮಾಡಿತು. ಸಂಸ್ಥೆ ಸಣ್ಣದಾಗಿತ್ತು. ಆ ಸಂಸ್ಥೆಯ ಒಳಗಿದ್ದವರ ಎಜೆಂಡಾ ಬಹುದೊಡ್ಡ ಎಜೆಂಡಾ ಆಗಿತ್ತು. ಆ ಎಜೆಂಡಾವನ್ನ ಅನುಷ್ಠಾನಗೊಳಿಸುವುದಕ್ಕೆ ಸಂಘ ಪರಿವಾರ ವ್ಯವಸ್ಥೆ ಮಾಡ್ತಾ ಮಾಡ್ತಾ ಬಂತು. ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಹತ್ತು ವರ್ಷಗಳೇನಿವೆ, ಈ ಹತ್ತು ವರ್ಷಗಳ ಅವಧಿಯಲ್ಲಿ ಸಂಘ ಪರಿವಾರ ಇಡೀ ದೇಶದ ಬಹು ಮುಖ್ಯವಾದ ಸಂಸ್ಥೆಗಳಲ್ಲಿ ಅದನ್ನು ಕಬ್ಜಾ ತಗೊಳ್ಕೊಳ್ಳೋಕೆ ಪ್ರಾರಂಭ ಆಯಿತು. ಈಗ ಈ ದೇಶದ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳೇನಿವೆ ಅಲ್ಲಿ ನೀವು ಆರ್ ಎಸ್ ಎಸ್ ಅನ್ನ ಗುರುತಿಸಬಹುದು. E D, C B I, election commission ಎಲ್ಲ ಕೂಡ ಆರ್ ಎಸ್ ಎಸ್ ಅಣತಿಯಂತೆ ನಡೆಯುವಂಥ ವಾತಾವರಣ ಸೃಷ್ಟಿಯಾಯಿತು. ಅದರ ಜೊತೆಗೆ ಸುಪ್ರೀಂ ಕೋರ್ಟನ್ನು ಬಿಟ್ಟು ಇತರ ಕೆಳ ಹಂತದ ನ್ಯಾಯಾಲಯಗಳಿವೆ, ಆ ನ್ಯಾಯಾಲಯಗಳಲ್ಲೂ ಕೂಡ ಸಂಘ ಪರಿವಾರದ ಪರವಾಗಿ ಮಾತನಾಡುವ ನ್ಯಾಯಾಧೀಶರುಗಳನ್ನು ನಾವು ಕಾಣಬಹುದು. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡಬಹುದು.
ಸೊ ಹೀಗೆ ಎಲ್ಲೆಡೆ ವ್ಯಾಪಿಸ್ತಾ ಇದ್ದಂಥ ಆರ್ ಎಸ್ ಎಸ್ಗೆ ಒಂದು ಬಹುದೊಡ್ಡ ಸವಾಲು ಅನಿಸ್ತಿತ್ತು. ಆ ಸವಾಲು ಯಾವುದು? Supreme court. ಸರ್ವೋಚ್ಚ ನ್ಯಾಯಾಲಯನ ಇಸಿ ತನಗೆ ಬೇಕಾದ ಹಾಗೆ ಕುಣಿಸುವುದಕ್ಕೆ ಆಗಲ್ಲ ಅನ್ನೋದು ಆರ್ ಎಸ್ ಎಸ್ ಗೊತ್ತಾಗಿತ್ತು, ಬಿಜೆಪಿ ಗೊತ್ತಾಗಿತ್ತು. ನಾನು ಆರ್ ಎಸ್ ಎಸ್ ಅಂತ ಹೇಳುವಾಗ ಅದರ ನೆರಳಿನಲ್ಲಿರುವ ಬಿಜೆಪಿಯನ್ನು ಹೇಳ್ತೀನಿ, ಅಥವಾ ಬಿಜೆಪಿ ಅದು ಮುಂದ್ಗಡೆ ಇದೆ. ಬಿಜೆಪಿ ಅನ್ನೋದು ಆರ್ ಎಸ್ ಎಸ್ನ ಮುಖವಾಡ. ಸೊ ಈ ಆರ್ ಎಸ್ ಎಸ್ನ ಮುಖವಾಡ ಬಿಜೆಪಿ ಆಗಿರುವುದರಿಂದ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಡುವೆ ಇರಬಹುದಾದ ಜಗಳಗಳು, ಅದನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಇದು, ಅದರ ನಡುವೆ ಬಹಳ ಮುಖ್ಯವಾದ್ದು ಅಂದ್ರೆ ಇಡೀ ದೇಶವನ್ನ ಹಿಂದುತ್ವದ ಅಡಿಯಲ್ಲಿ ತರಬೇಕು. ಅದಕ್ಕೆ ಅವರು ಅಡ್ಡಿಯಾಗಿದ್ದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ಗೆ ಬಹಳ ಮುಖ್ಯವಾದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಸುಪ್ರೀಂ ಕೋರ್ಟ್ ನಿರ್ವಹಿಸ್ತಾ ಇದೆ. ಆದರೆ ಸುಪ್ರೀಂ ಕೋರ್ಟ್ ಈ ನಿಲುಮೆ ಆರ್ ಎಸ್ ಎಸ್ ಮತ್ತು ಬಿಜೆಪಿಗೆ ಬಹುದೊಡ್ಡ ಸವಾಲಾಗಿ ಕಾಣ್ತಾ ಇದೆ. ಆ ಕಾರಣಕ್ಕಾಗಿಯೇ ಬಿಜೆಪಿಯ ಕೆಲವು ನಾಯಕರುಗಳು ಸುಪ್ರೀಂ ಕೋರ್ಟ್ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದು ಬಹಳ ಸರಳವಾಗಿ ಯಾರೋ ಒಬ್ಬಿಬ್ಬ ನಾಯಕರು ಮಾತನಾಡೋ, ಇದೊಂದು ಬೃಹತ್ತಾದ ಷಡ್ಯಂತರದ ಒಂದು ಭಾಗ ಇದು. ಸುಪ್ರೀಂ ಕೋರ್ಟನ್ನು ಏನಾದರೂ ಮಾಡಿ ನಿಯಂತ್ರಿಸಬೇಕು, ಅಸ್ಥಿರತೆಯನ್ನು ಉಂಟು ಮಾಡಬೇಕು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಭಯಗ್ರಸ್ತರಾಗಬೇಕು. ಯಾಕಂದ್ರೆ ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ನಂತರ, ಎರಡ್ ಸಾವಿರದ ನಂತರನೇ ಪ್ರಾರಂಭ ಆಗಿದೆ. ಈ ಭಯ ಹುಟ್ಟಿಸುವ ರಾಜಕಾರಣ ಇದೆಯಲ್ಲ, ಅದು ಈ ದೇಶದಲ್ಲಿ ಸಾವಕಾಶವಾಗಿ ನೆಲೆ ಹುಟ್ಟುತ್ತಾ ಬಂತು. ಅದು ಬೇರೆ ಬೇರೆ ರೀತಿಯಲ್ಲಿ ಭಯ ಹುಟ್ಟಿಸುವಂಥದ್ದು. ಅದ್ರ ಬಗ್ಗೆ ನಾನು ಹಿಂದಿನ ಹಲವು ವಿಡಿಯೋಗಳಲ್ಲಿ ವಿಶ್ಲೇಷಿಸಿದ್ದೇನೆ. ಈ ಭಯ ಹುಟ್ಟಿಸುವ ರಾಜಕಾರಣ ಬಂದ ಹಾಗೆ ಪ್ರತಿಯೊಂದು ಸಂಸ್ಥೆಯನ್ನು ಇಸಿ ಭಯದ ಮೂಲಕ ಕ್ಯಾಪ್ಚರ್ ಮಾಡ್ತಾ ಸಾಮಾಜಿಕವಾಗಿ ಭಯವನ್ನು ಹುಟ್ಟಿಸುವಂಥದ್ದು, ಅಂತಹ ರಾಜಕಾರಣ ಪ್ರಾರಂಭ ಆಯಿತು. ಅದಕ್ಕೆ ಅಡ್ಡಿಯಾದ್ದು ಸುಪ್ರೀಂ ಕೋರ್ಟ್. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪುಗಳ ಬಗ್ಗೆ ಬಿಜೆಪಿ ನೀಡುತ್ತಿರುವ ಪ್ರತಿಕ್ರಿಯೆಗಳನ್ನು ಗಮನಿಸ್ತಾ ಹೋಗಿ. ಯಾವಾಗ ಬಿಜೆಪಿಯ ಪರವಾಗಿ ಯಾವುದೋ ತೀರ್ಪು ಬಂತು ಅಂತ ಅನ್ಸಿದ್ರೆ ಪ್ರಧಾನಿ ನರೇಂದ್ರ ಮೋದಿಯವರು ತಕ್ಷಣ ನ್ಯಾಯಾಲಯವನ್ನು ಶ್ಲಾಘಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಬಹುಮುಖ್ಯ ಉದಾಹರಣೆ ಅಂತಂದ್ರೆ ನಮಗೆ ಗೊತ್ತಿರುವ ಹಾಗೆ ಅಯೋಧ್ಯ ವಿಚಾರ ಸಂಬಂಧಪಟ್ಟ ಹಾಗೆ. ಅಯೋಧ್ಯ ವಿಚಾರದಲ್ಲಿ ಏನು ಸುಪ್ರೀಂ ಕೋರ್ಟ್ ತೀರ್ಮಾನ ಹಿಂದೂಗಳ ಪರವಾಗಿತ್ತು, ಆಗ ಪ್ರಧಾನಿಯವರು ಬಹಳ ಸಂದರ್ಭಗಳಲ್ಲಿ ಬಿಜೆಪಿಯವರೆಲ್ಲ ಸುಪ್ರೀಂ ಕೋರ್ಟನ್ನ ನಮಗೆ ಅಪಾರ ಗೌರವ ಇದೆ, ನ್ಯಾಯಾಲಯದ ತೀರ್ಪನ್ನು ಎಲ್ಲರೂ ಒಪ್ಪಬೇಕು, ತಲೆಬಾಗಬೇಕು, ಭಾರತದ ನ್ಯಾಯಾಂಗ ವ್ಯವಸ್ಥೆ ಬಿಟ್ಟರೆ ಇಲ್ಲ ಅಂತ ಮಾತನಾಡೋಕೆ ಪ್ರಾರಂಭ ಮಾಡಿದ್ರು. ಆದರೆ ಇನ್ನೂ ಕೆಲವು ವಿಚಾರದಲ್ಲಿ ಸರ್ಕಾರಕ್ಕೆ ಮುಜುಗರವಾಗುವಂಥ ತೀರ್ಪುಗಳು ಬಂದಾಗ ಆಗ ಈ ಬಿಜೆಪಿಯ ಕಾಲಾಳುಗಳು ನಾಯಕರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಡಿಫ್ರೆಂಟ್ ರೀತಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ನರೇಂದ್ರ ಮೋದಿ ಮತ್ತು ಅವರ ಪಟಾಳಂ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ ಬಿ ಜೆ ಪಿ ಪಟಾಲಂ. ಸೊ ನ್ಯಾಯಾಲಯಗಳು ನೀಡುವ ತೀರ್ಪುಗಳು ತಮಗೆ ಅನುಕೂಲಕರವಾಗಿದ್ದರೆ ಪ್ರಧಾನಿಯವರು ಅದನ್ನು ಶ್ಲಾಘಿಸ್ತಾರೆ. ಉದಾಹರಣೆಗೆ ಈಗಾಗಲೇ ಹೇಳಿದಂಥ ಅಯೋಧ್ಯೆ ವಿಚಾರ. ಸೊ ಒಂದೊಮ್ಮೆ ಆ ತೀರ್ಪು ಬಿಜೆಪಿಗೆ ಮುಜುಗರ ಉಂಟು ಮಾಡುವಂಥ ತೀರ್ಪಾದ್ರೆ ಆಗ ಕಾಲಾಳುಗಳು ನ್ಯಾಯಾಲಯವನ್ನು ಪ್ರಶ್ನೆ ಮಾಡ ಅವ್ರನ್ನ ಬಿಟ್ಬಿಡ್ತಾರೆ, ನೀವು ಬೈತಾ ಹೋಗು ಬೈತಾ ಹೋಗು ಬೈತಾ ಹೋಗು. ಸೊ ಅವ್ರು ಬೈತಾ ಹೋದ ಮೇಲೆ ಈ ಪಕ್ಷಕ್ಕೂ ಅವರಿಗೂ ಸಂಬಂಧ ಇಲ್ಲ, ಪಕ್ಷ ಬೇರೆ, ನಾವು ನಮ್ಮ ಪಕ್ಷ ಡೆಮೊಕ್ರೆಟಿಕ್ ಆದ ಪಕ್ಷ, ನಮ್ಮ ಪಕ್ಷ ನ್ಯಾಯಾಂಗ ವ್ಯವಸ್ಥೆಯನ್ನು ಒಪ್ಕೊತಾಳುತ್ತೆ, ನಾವು ಈ ಹೇಳಿಕೆಯನ್ನು ಒಪ್ಪಲಾರೆವು ಅಂತ. ಇದನ್ನು ನೀವು ಹಲವು ಸಂದರ್ಭಗಳಲ್ಲಿ ಗಮನಿಸ್ಬೋದು. ಒಂದು ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ ಯಾವಾಗ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ತಪ್ಪರಾಕಿಯನ್ನು ಕೊಟ್ಟಿತೋ ಮತ್ತು ಈ ಒಂದು ಎಲೆಕ್ಟ್ರಲ್ ಬಾಂಡ್ ಮೂಲಕ ಸಿ ಒಳಗಡೆ ಯಾವ್ದಾವ್ದು ರೀತಿಯ ಒಪ್ಪಂದಗಳು, ಹಣ ಪಡೆಯುವ ಯತ್ನಗಳು ನಡೀತಿತ್ತು ಅಲ್ಲ, ಅದಕ್ಕೆ ತಡೆ ಹಾಕಿದ ಮೇಲೆ ಬಿ ಬಿಜೆಪಿಗೆ ಬಹಳ ದೊಡ್ಡ ಆಘಾತ ಆಯಿತು. ಇದು ಆಘಾತ ಆದ್ಮೇಲೆ ಲೇಟೆಸ್ಟ್ ಅಂತಂದ್ರೆ ಎಲ್ಲರಿಗೂ ಗೊತ್ತಿದ್ರೆ ಮತ್ತೆ ಹಲವು ಪ್ರಕರಣಗಳಿವೆ, ಅದನ್ನೆಲ್ಲ ವಿವರಿಸಕ್ ಹೋಗಲ್ಲ, ಸಮಯ ಇದಾಗುತ್ತೆ. ಇದಾದ ಮೇಲೆ ಸೊ ಬಿಜೆಪಿಗೆ ಮುಜುಗರವಾದದ್ದು ಏನು ಅಂತಂದ್ರೆ, ಆ ಒಂದು ತಮಿಳುನಾಡು ಸರ್ಕಾರದ ಪೆಟಿಷನ್ಗೆ ಸಂಬಂಧಪಟ್ಟ ಹಾಗೆ ರವಿ ಅನ್ನುವ ರಾಜ್ಯಪಾಲರು ಎಲ್ಲ ಮಸೂದೆಗಳನ್ನ ತಮ್ಮ ಕುಂಡೆಯ ಕೆಳಗೆ ಇಟ್ಟುಕೊಂಡು ವರ್ಷಗಟ್ಟಲೆ ಕಳೆದರಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಬಹಳ ಅದ್ಭುತವಾದ ತೀರ್ಪನ್ನು ಸುಪ್ರೀಂ ಕೋರ್ಟ್ ನೀಡಿತು. ಇದು ಬಹುದೊಡ್ಡ ಹೊಡೆತ ಬಿಜೆಪಿಗೆ ಶುರುವಾಯಿತು ಆಗ್ಲೇ, ಏನಿದು ಏನಿದು ಏನಿದು. ಸೊ ಇದು ಶುರುವಾದ್ಮೇಲೆ ಪ್ರತಿಕ್ರಿಯೆಗಳನ್ನು ಬೇರೆ ಬೇರೆ ರೀತಿ ಕೊಡೋಕೆ ಪ್ರಾರಂಭ ಮಾಡಿದೆ. ಯಾಕಂದ್ರೆ ರಾಷ್ಟ್ರಪತಿಗಳು ಕೂಡ ಅನಗತ್ಯವಾಗಿ ಮೂರು ತಿಂಗಳ ಒಳಗಡೆ ಯಾವ ಯಾವ ವಿಧೇಯಕಗಳು ಬರ್ತವೆ ರಾಜ್ಯಪಾಲರಿಗೆ ಇವರಿಗೆ ಅದನ್ನು ತೀರ್ಮಾನ ಮಾಡಿ ಕಳಿಸ್ಕೊಡ್ಬೇಕು. ಇದು ಮಹಾನ್ ಜನತಾಂತ್ರಿಕವಾದದ್ದು. ಇಡೀ ಈ ಜನತಾಂತ್ರಿಕ ವ್ಯವಸ್ಥೆ ಹೇಗಿದೆ ಅಂದ್ರೆ ಅದನ್ನ ಈ ಬುಡಬಯಲು ಮಾಡುವ ಯತ್ನ ನಡೀತದೆ. ಫಾರ್ ಎಕ್ಸಾಂಪಲ್ you take ರಾಷ್ಟ್ರಪತಿಗಳು ರಾಷ್ಟ್ರಪತಿಗಳು ನಡ್ಕೊಳ್ಳೋದು ಹೇಗೆ? ನೀವು ಯಾವುದೇ ಕಾನೂನು ತಜ್ಞರು ಕೇಳಿ, ನನ್ ಕೇಳಬೇಕಾಗಿಲ್ಲ. ಸೊ ಯಾವುದೇ ವಿಚಾರದಲ್ಲಿ ರಾಷ್ಟ್ರಪತಿಗಳು ಕೇಂದ್ರ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಡ್ವೈಸ್ನಂತೆ ನಡಿಬೇಕು. ಅವರಿಗೆ ಸ್ವತಂತ್ರ ಅಸ್ತಿತ್ವ ಇಲ್ಲ ಭಾರತ ಸಂವಿಧಾನದ ಪ್ರಕಾರ. ಇದು ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಯಾವ ಕೌನ್ಸಿಲ್ ಆಫ್ ಮಿನಿಸ್ಟರ್ ಏನ್ ಅಡ್ವೈಸ್ ಮಾಡ್ತಾರೆ ಅದರಂತೆ, ಅದರ ಅನುಸಾರವಾಗಿ ರಾಷ್ಟ್ರಪತಿಗಳು ನಡ್ಕೋಬೇಕಾಗುತ್ತೆ. ಅದರಂತೆ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳು ಆಯಾ ರಾಜ್ಯಗಳ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್, ಸಚಿವ ಸಂಪುಟ ಏನು ರೆಕಮೆಂಡ್ ಮಾಡುತ್ತೋ, ಏನು ಸಲಹೆಯನ್ನು ನೀಡುತ್ತೋ ಆ ಸಲಹೆಯಂತೆ ರಾಜ್ಯಪಾಲರು ನಡ್ಕೋಬೇಕು. ಇದು ಸಂವಿಧಾನಬದ್ಧ. ಆದರೆ ಇದನ್ನು ಉಲ್ಲಂಘಿಸುವ ಯತ್ನಗಳು ಸತತವಾಗಿ ಇತ್ತೀಚೆಗೆ ನಡೀತಾ ಇದೆ. ಆ ಮೂಲಕ ಸಂವಿಧಾನದ ಮೇಲೆ ಕೊಡಲಿ ಪೆಟ್ಟು ನೀಡುವಂಥದ್ದು ಅದು ಈಗ ನಡೀತಾ ಇದೆ. ರಾಜ್ಯಪಾಲರುಗಳು ಕೇಂದ್ರ ಸರ್ಕಾರದ ರಬ್ಬರ್ ಸ್ಟಾಂಪ್ ಮಾತ್ರ ಅಲ್ಲ, ರಬ್ಬರ್ ಸ್ಟಾಂಪ್ ಕಾಂಗ್ರೆಸ್ ಇದ್ದಾಗಲೂ ರಬ್ಬರ್ ಸ್ಟಾಂಪ್ ಆಗಿತ್ತು. ಆದರೆ ಅದನ್ನು ಮೀರಿ ಸಾಂವಿಧಾನಿಕ ಅಂಶಗಳನ್ನ ಪಕ್ಕಕ್ಕೆ ತಳ್ಳಿ ಅವರನ್ನ ಒಂದು ಅಸ್ತ್ರವನ್ನಾಗಿ, ರಾಜ್ಯಪಾಲರನ್ನ ಒಂದು ಅಸ್ತ್ರವನ್ನಾಗಿ ಬಳಸ್ತಾ ಈ ಚುನಾಯಿತ ಸರ್ಕಾರಗಳ ರಾಜ್ಯಗಳೇನಿವೆ ಅವು ಕೆಲಸ ಮಾಡದಂಥ ವಾತಾವರಣವನ್ನು ಸೃಷ್ಟಿಸುವಂಥದ್ದು. ಅದರ ಜೊತೆಗೆ ಸೊ ಬಿಜೆಪಿಯೇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸೋದು ಅಂದ್ರೆ ಕೇವಲ ಸರ್ಕಾರವನ್ನ ಉರುಳಿಸೋದಲ್ಲ, ಅಸ್ಥಿರಗೊಳಿಸೋದ್ರೆ ಅವರಿಗೆ ಅವರ ಕೆಲಸಕ್ಕೆ ಅಡ್ಡಿಯನ್ನು ಉಂಟು ಮಾಡೋದು, ಆ ನಾಯಕರುಗಳ ಮೇಲೆ ಒಂದು ಕಣ್ಣಿಡೋದು, ಹೋಮ್ ಡಿಪಾರ್ಟ್ಮೆಂಟ್ ಅದಕ್ಕೆ ಆಕ್ಟ್ ಮಾಡೋದು, ಇ ಡಿ ಕಳಿಸೋದು, ಇನ್ನೊಂದು ಕಳಿಸೋದು, ಇಂಥ ವಾತಾವರಣ ಪ್ರಾರಂಭ ಆಯಿತು. ಆದರೆ ಸುಪ್ರೀಂ ಕೋರ್ಟ್ ಈ ಡಿಸಿಷನ್ ಏನಿದೆ, ರವಿ ಅವರ ರಾಜ್ಯಪಾಲರಾಗಿರುವ ರವಿ ಅವರು ತಮಿಳುನಾಡು, ಈ ವಿಚಾರದಲ್ಲಿ ಸೊ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಇವರು ರಾಜ್ಯಪಾಲರುಗಳನ್ನ ಒಂದು ಅಸ್ತ್ರವನ್ನಾಗಿ ಬಳಸಿಕೊಳ್ಳುವುದಕ್ಕೆ ಬಹುದೊಡ್ಡ ತಡೆಯನ್ನು ಕೊಟ್ಟರು. ಅದು ಹಾರಿಬಲ್ ಅನ್ಸಕ್ ಶುರುವಾಯಿತು. ಇಡೀ ಅವರ game plan, B J P game plan, Modi game plan, Amit Shah game plan. ಆಗ ಮಾಡಿದ ಕೆಲಸ ಅಂತಂದ್ರೆ ಕಾಲಾಳುಗಳನ್ನ ಅಟ್ಯಾಕ್ ಮಾಡೋದಕ್ಕೆ ಬಿಟ್ಟಿದ್ರು. ಯೂಸುವಲಿ ಯುದ್ಧಗಳಲ್ಲಿ ಹಂಗೆ ಅಲ್ವಾ, ಮೊದಲೇ ಮಹಾರಾಜ ಹೋಗಲ್ಲ, ಮಹಾರಾಜ ಹಿಂದ್ ಕೂತಿರ್ತಾರೆ. ಅವರು ಉಳಿದವ್ರನ್ನೆಲ್ಲ ಸೈನ್ಯಗಳನ್ನ ಮೊದಲು ತಳ್ಳೋದು ಯುದ್ಧ. ಅವ್ರು ನಾಶ ಆದ್ಮೇಲೆ ಅನಿವಾರ್ಯ ಆದಾಗ ಆ ರಾಜರುಗಳು ಬರ್ತಾರೆ. ಸೊ ಇಲ್ಲಿ ಮಾಡಿದ್ದದನ್ನೇ ಫಸ್ಟ್ ಜಗದೀಪ್ ಧನ್ಕರ್ ಅವರು, ಅವರು ಉಪರಾಷ್ಟ್ರಪತಿಗಳು, ರಾಜ್ಯಸಭೆ ಚೇರ್ಮನ್. ಇಡೀ ಇಂಡಿಯಾದ ಇತಿಹಾಸದಲ್ಲಿ ಯಾವೊಬ್ಬ ಉಪರಾಷ್ಟ್ರಪತಿಗಳು ಈ ರೀತಿ ವರ್ತನೆ ಮಾಡಲೇ ಇಲ್ಲ. ಅದು ಜನತಂತ್ರ ವಿರೋಧಿಯಾದ್ದು. ಇವರು ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳನ್ನು ಯಾವುದೇ ರಾಜಕೀಯ ಪಕ್ಷದ ಪ್ರತಿನಿಧಿ ಅಂತ ಪರಿಗಣಿಸಲ್ಲ ನಮ್ಮ ವ್ಯವಸ್ಥೆಯಲ್ಲಿ ಅಲ್ವಾ. ಇಲ್ಲಿ ಅವರು ನೀಡಿದ ಹೇಳಿಕೆ ಏನಿದೆ, ಅಟ್ಯಾಕ್ ಏನಿದೆ, ಸೊ ಒನ್ ಫಾರ್ಟಿ ಟು ವಿಶೇಷಾಧಿಕಾರ ಸುಪ್ರೀಂ ಕೋರ್ಟ್ಗೆ ಸಿಕ್ಕಿದ್ದು, ಅದು ಅವರು ಕ್ಷಿಪಣಿ ಅಂತ ಕರೆದ್ರು, ಮಿಸೈಲ್, ಇದನ್ನು ಬಳಸಿ ಜನತಾಂತ್ರಿಕ ಹಾಳು ಮಾಡ್ತಿದ್ದಾರೆ ಅಂತ ಅಂದ್ರು. ಇದು ಸಿ ಎಂತಹದ್ದು ಅಂದರೆ ಇಡೀ ಭಾರತದ ಜನತಾಂತ್ರಿಕ ಇತಿಹಾಸದಲ್ಲಿ ಈ ರೀತಿಯ ಒಂದು ದಾಳಿಯನ್ನ ಯಾರೂ ಮಾಡಿರ್ಲಿಲ್ಲ. He did it. ನಂತರ ಉಳಿದವರೆಲ್ಲ ಬಂದರು, ಆ ದಿನೇಶ್ ಶರ್ಮಾ, ನಿಶಿಕಾಂತ ಏನೋ ದುಬೆ ಕಂಪನಿ ಬಂದರು. ಅವರು ಎಲ್ಲಿವರೆಗೆ ಅಂದರೆ ಆ ದುಬೆ ಅನ್ನುವ ಮನುಷ್ಯ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋದನ್ನು ತಾವು ಗಮನಿಸ್ಬೋದು.
ವೈಯಕ್ತಿಕವಾಗಿ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಮೇಲೆ ಅಟ್ಯಾಕ್ ಮಾಡುವಂಥ ಅದು ಭಾರತದ ಸಾಂವಿಧಾನಿಕ ಇತಿಹಾಸದಲ್ಲಿ ಯಾವತ್ತೂ ನಡೆದೇ ಇಲ್ಲ. ಯಾವ ಎಂಥ ಪರಿಸ್ಥಿತಿಯಲ್ಲಿ, ತುರ್ತು ಪರಿಸ್ಥಿತಿ ಇನ್ನೊಂದು ಸಂದರ್ಭದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನ ಟಾರ್ಗೆಟ್ ಮಾಡಿದ ಇನ್ನೊಂದು ಉದಾಹರಣೆ ಇಲ್ವೇ ಇಲ್ಲ. ಸೊ ಅದನ್ನು ಮಾಡಲಾಯ್ತು. ಇದಕ್ಕೆ ಬಿಜೆಪಿ ಆಕ್ಟ್ ಆಗಿದೆ ನೋಡಿ. ನಡ್ಡಾ ಅವರು ಈ ಹೇಳಿಕೆಗೂ ಬಿಜೆಪಿಗೂ ಸಂಬಂಧ ಇಲ್ಲ ಅದು. ಆದರೆ ದುಬೆಗೆ, ಅವನು ದಿನೇಶ್ ಶರ್ಮಾನ ಮಿಶ್ರಾ ಅವನಿಗೆ ಅಟ್ಲೀಸ್ಟ್ ಕನಿಷ್ಠ ಒಂದು ನೋಟಿಸನ್ನು ಕೊಟ್ಟಿಲ್ಲ. ಅಂದ್ರೆ ಇವರ ದುಬೆಯ ಹೇಳಿಕೆ ಹಿಂದೆ ಬಿಜೆಪಿನೇ ಇರೋದು, ಬೇರೆ ಯಾರೂ ಅಲ್ಲ. ಅವ್ರು ಮುಂದೆ ಬಿಟ್ಟು ಅವರು ಹೇಳಿಸಿದ್ದಾರೆ. ಈ ದುಬೆ ಅನ್ನೋ ಮನುಷ್ಯ is very very close to Prime Minister Narendra Modi. ಮೋದಿಯವರಿಗೆ ತುಂಬಾ ಹತ್ತಿರದ ಮನುಷ್ಯ ಈತ. ಅದರಿಂದ ಅವರು ಸುಮ್ಮನೆ ಗೊತ್ತಿಲ್ಲದೆ ಹೇಳಿಕೆ ನೀಡಿದ್ರು ಅಂತಲ್ಲ. ಅಂದ್ರೆ ನಾನು ಹೇಳಿದ್ನಲ್ಲ ನಿಮ್ಗೆ, ಒಂದ್ಸಲ ಅವ್ರನ್ನ ಬಿಟ್ಟು ಹೇಳಿಕೆ ಕೊಡೋದು ನನಗೆ ಸಂಬಂಧ ಇಲ್ಲ ಅನ್ನೋದು, ಬೈತಾ ಹೋಗಿ ಅನ್ನೋದು, ಅಂದ್ರೆ ಅವರ ಉದ್ದೇಶ ಈಡೇರ್ಬಿಡುತ್ತದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜಸ್ಸನ್ನ ಅವರಲ್ಲಿ ಒಂದು ಅಸ್ಥಿರ ಭಾವವನ್ನ ಹುಟ್ಟಿಸೋದು, ಅವ್ರನ್ನ ಹೆದರುವಂತೆ ಮಾಡೋದು, ಅವರು ಬೆದರಬೇಕು, ಆ ಮೂಲಕ ಅವರು ಹೆದರ್ಬಿಟ್ಟು ತಮ್ಮ ಪರವಾಗಿ ಪರಿವರ್ತನೆ ಆಗಬೇಕು, ಇದು ಉದ್ದೇಶ. ಆದರೆ ಸುಪ್ರೀಂ ಕೋರ್ಟ್ ಜಡ್ಜಸ್ ಹಾಗಾಗಲ್ಲ. ಅವರ ಒಂದು ಇಂಡಿಪೆಂಡೆಂಟ್ ಆದ ಇದು, ಅವರು ಸಂವಿಧಾನಕ್ಕೆ ಬದ್ಧರಾಗಿರ್ತಾರೆ. ಸೊ ಅದು ಇವರಿಗೆ ಉರಿಯನ್ನು ಉಂಟು ಮಾಡಿ, ಆ ಕಾರಣಕ್ಕಾಗಿ ಈ ರೀತಿಯ ಸತತ ಹೇಳಿಕೆಗಳನ್ನು ಕೊಡಿಸಲಾಗ್ತಾ ಇದೆ. ಕೊಡಿಸುವ ಮೂಲಕ ಅಂದ್ರೆ ಇದರ ಹಿಂದೆ ಇರುವುದೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಮೋಹನ್ ಭಾಗವತ್. ಮೋಹನ್ ಭಾಗವತ್ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹಿಂದೂಗಳೇನಿದ್ದಾರೆ, ಹಿಂದೂಗಳೆಲ್ಲ ಒಂದೇ ಸ್ಮಶಾನವನ್ನ ಬಳಸಬೇಕು ಅಂತ. ಬದುಕದಾಗ ಹಿಂದೂಗಳೆಲ್ಲ ಒಂದಾಗಿರಲ್ಲ, ಸತ್ತ ಮೇಲೆ ಏನಿರ್ತಾರೆ ಏನ್ರಿ? ಹಿಂದೂಗಳನ್ನ ಯಾವಾಗ ಇಲ್ಲಿ ದೇಶದಲ್ಲಿ ಹೇಗಿದೆ, ಒಂದೊಂದು ಜಾತಿಗೆ ಒಂದೊಂದು ಸ್ಮಶಾನ ಇದೆ, ಒಂದ್ ಮಾಡ್ತೀರ ನೀವು? ಸಾಧ್ಯ ಇದೆ? ಮೊದಲು ಜನರ ಮನಸ್ಸುಗಳನ್ನು ಒಂದ್ ಮಾಡಿ, ಜನರ ಮನಸ್ಸನ್ನ ಮನಸ್ಸಿಗೆ ವಿಷ ಹಾಕೋದನ್ನ ನಿಲ್ಲಿಸಿ, ಜಾತೀಯತೆ ಅಸ್ಪೃಶ್ಯತೆ ಹೋಗ್ಲಾಡಿಸಿ, ಅದಕ್ಕೇನಾದ್ರೂ ಕೆಲಸ ಮಾಡಿ. ಮಾಡಲ್ಲ ನೀವು. ಯಾಕೆಂದ್ರೆ ನೀವು ಮನುವಾದ, ನಿಮ್ದು ಮನುಸ್ಮೃತಿಯೇ ನಿಮ್ಮ ಗ್ರಂಥ ತಾನೆ. ಆ ಮನುಸ್ಮೃತಿ ನಿಮ್ಗಿರ್ಬೇಕಂದ್ರೆ ಜಾತಿ ವ್ಯವಸ್ಥೆ, ವರ್ಣಾಶ್ರಮ ಧರ್ಮವನ್ನ you are propagating. How can it be? ನೀವು ಜಾತಿ ವ್ಯವಸ್ಥೆ ಇರಬೇಕು ಅಂತೀರಿ, ಸ್ಮಶಾನದಲ್ಲಿ ಒಂದಾಗಿ ಸಾಯ್ಬೇಕು ಸತ್ ಮೇಲೆ ಅಂತೀರಿ. So Mohan Bhagwat is doing all these things. ಆದರೆ ಇವರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ಪ್ರಾರಂಭದಲ್ಲಿ ಪ್ರಸ್ತಾಪ ಮಾಡಿದೆ. ಇವರ ಉದ್ದೇಶ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಒಂದು ಯತ್ನ.
ಆದ್ದರಿಂದ ಆ ಯತ್ನ ಅದೊಂದು ಉಳಿದಿದೆ ಸಂಸ್ಥೆ, ಉಳಿದ ಎಲ್ಲ ಕಡೆ ಆರ್ ಎಸ್ ಎಸ್ ವ್ಯಾಪಿಸಿದೆ. ಆರ್ ಎಸ್ ಎಸ್ ಸದಸ್ಯ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ವಾತಾವರಣವನ್ನು ಇವರು ಸೃಷ್ಟಿಸಿದ್ದಾರೆ. ಅವರ ಕೋಮುವಾದ, ಹತ್ಯಾ ರಾಜಕಾರಣ, ಗಾಂಧಿ ಹತ್ಯೆಯಲ್ಲಿ ಇನ್ನು ವಿಶ್ವದ ಇನ್ಯಾವುದೇ ರಾಷ್ಟ್ರದಲ್ಲಿ ರಾಷ್ಟ್ರಪಿತನನ್ನ ಕೊಂದವರನ್ನ ಯಾರು ಕ್ಷಮಿಸಲ್ಲ. ಎನಿ ಎನಿ ನಾಗರಿಕ ಸಮುದಾಯ ಇದ್ದರೆ, ಜನರಿದ್ದರೆ, ರಾಷ್ಟ್ರದ ಪಿತನನ್ನ ಹತ್ಯೆ ಮಾಡಿದ ಸಂಸ್ಥೆಯನ್ನ ಮೆರೆಸುವ ಒಂದು ಸ್ಥಿತಿ ವಿಶ್ವದಲ್ಲಿ ಇನ್ನಲ್ಲ, ಅದು ಇಂಡಿಯಾದಲ್ಲಿ ಮಾತ್ರ. ಈಗ ಅಂಥ ಒಂದು ಸ್ಥಿತಿಗೆ ಬಂದಿದೆ. ಆರ್ ಎಸ್ ಎವ್ರಿ ಕಡೆ, ಎಲ್ಲ ಕಡೆ ಆರ್ ಎಸ್ ಎಸ್ ವ್ಯಾಪಿಸಿದೆ. ಈ ಆರ್ ಎಸ್ ಎಸ್ ವಿಶ್ವರೂಪದಲ್ಲಿ ಕುರೂಪ ಮುಖಗಳಿವೆ. ವಿಶ್ವರೂಪ ಪಾಸಿಟಿವ್ ಆದ್ದಲ್ಲ, ಅದು ಕುರೂಪ. ಆ ಕುರೂಪ ಮುಖ ಏನಿದೆ ಅದು ಎಲ್ಲೆಡೆ ವ್ಯಾಪಿಸಿದೆ, ಎಕ್ಸೆಪ್ಟ್ ಸುಪ್ರೀಂ ಕೋರ್ಟ್. ಈಗ ಅದಕ್ಕಾಗಿ ಇನ್ನೊಂದು ಹೆಜ್ಜೆಯನ್ನು ಇಡಲಾಗಿದೆ, ಟೆಸ್ಟ್ ಡೋಸನ್ನು ಕೊಡಲಾಗಿದೆ. ಆದ್ದರಿಂದ ಬಹಳಷ್ಟು ಚರ್ಚೆಗಳನ್ನು ನೋಡ್ತಾ ಇದ್ದೆ ನಾನು. ನಾನು ಈ ವಿಚಾರದಲ್ಲಿ ಮಾತಾಡ್ತಾ ಇದ್ದೇನೆ ಎರಡು ದಿವಸದಿಂದ. ಸೊ ಕೆಲವರು ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಯಾಕ್ರಿ ಬೇಕು, ಯಾಕೆ ಬೇಕು, ಮೋದಿಯವರು ಇದಾರಲ್ಲ ಅಂತ ಪ್ರತಿಕ್ರಿಯೆ ನೀಡ್ತಾರೆ. ಫೇಸ್ಬುಕ್ನಲ್ಲಿ ಇದರಲ್ಲಿ ನೋಡಿದ್ರೆ ಮೋದಿಜಿ ಇದಾರಲ್ಲ, ಇನ್ಯಾಕೆ ಸುಪ್ರೀಂ ಕೋರ್ಟ್? ಎತ್ತ ಸಾಕ್ತಿದ್ದೀವಿ ನೋಡಿ. ಮೋದಿಜಿಯವರು ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರು ಅನ್ನುವ ವಾತಾವರಣ ಸೃಷ್ಟಿಸಲಾಗ್ತಾ ಇದೆ. ಅವರೇನೆ ಎಲ್ಲ, ಅವರೇ ಮೋದಿಯವರೇ ದೇಶ, ಅವರೇ ಎಲ್ಲ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅಗತ್ಯ ಎಲ್ಲ, ಸುಮ್ಮನೆ ದುಡ್ಡು ಖರ್ಚು, ಸುಪ್ರೀಂ ಕೋರ್ಟ್ ಸರಿ ಇಲ್ಲ, ಯಾರೋ ಒಬ್ಬ ಜಡ್ಜರು ಸಿಕ್ಕಾಕೊಂಡ್ರು ಕಾಸು ಹೊಡೆದು, ಈ ರೀತಿ ಮಾತನಾಡ್ಲಾಗ್ತಾ ಇದೆ. ಇದು ಒಂದು ಅಪಾಯದ ಗಂಟೆ, ಜನತಂತ್ರದ ಗೋಪುರ ಕುಸಿದು ಬೀಳುವ ಲಕ್ಷಣ. ಈಗಲೇ ಜನತಂತ್ರ ಉಳಿದಿಲ್ಲ ಭಾರತದಲ್ಲಿ, ಕೋಮು ಸೌಹಾರ್ದತೆ ಉಳಿದಿಲ್ಲ. ಭಾರತದ ಒಳಗಿನ ಎಲ್ಲ ಕುರೂಪ ಮುಖಗಳೇನಿವೆ, ಆ ಕುರೂಪ ಮುಖಗಳು ಯುಸಿ ಸಮಾಧಿ ಒಳಗಿಂದ ಎದ್ದು ಬಂದು ನರ್ತಿಸ್ತಾ ಇವೆ. ಅಸ್ಥಿ ಪಂಜರಗಳು ನರ್ತಿಸ್ತಾ ಇವೆ, ಅಸ್ಥಿ ಪಂಜರಗಳು ಡ್ಯಾನ್ಸ್ ಮಾಡ್ತಾ ಇವೆ. ಆದ್ದರಿಂದ ಭವಿಷ್ಯವನ್ನ ನೋಡಿ, ಭವಿಷ್ಯ ನೋಡಿದಷ್ಟು ಸರಳವಾಗಿಲ್ಲ, ಭವಿಷ್ಯ ಕರಾಳವಾಗಿ ನನಗೆ ಗೋಚರಿಸ್ತಾ ಇದೆ. ಯಾಕೆಂದರೆ ಈ ದೇಶ ಉಳಿಯುತ್ತಾ ಇಲ್ವಾ ಅನ್ನುವುದು ಬಹಳ ಬಹಳ ಮುಖ್ಯ. ಉಳಿಯುವುದಂದ್ರೆ ಹೇಗಿರಬೇಕು ದೇಶ, ಈ ದೇಶಕ್ಕೆ ಏನಾಗಿದೆ, ಇವರು ಈ ದೇಶವನ್ನು ಏನು ಮಾಡ್ತಾರೆ, ಎಲ್ಲ ಜನತಾಂತ್ರಿಕ ಸಂಸ್ಥೆಗಳನ್ನು ದಾಳಿ ಮಾಡ್ತಾ ಮುಗಿಸೋದಿದೆಯಲ್ಲ, ಈಗ ಸುಪ್ರೀಂ ಕೋರ್ಟ್ವರೆಗೆ ಬಂದಿದೆ. ಪ್ರತಿಪಕ್ಷಗಳನ್ನು ಮುಗಿಸಲಾಗ್ತಾ ಇದೆ ಅಲ್ವಾ. ಏಕಪಕ್ಷದ ಆಡಳಿತ, ಒಂದೇ ಭಾಷೆ ಇರಬೇಕು, ಒಂದೇ ಆಹಾರ ಪದ್ಧತಿ ಇರಬೇಕು. ಇಡೀ ಈ ಬಹುಮುಖಿ ಸಂಸ್ಕೃತಿಯ ಮೇಲೆ ಸತತ ಸತತ ಸತತವಾದ ದಾಳಿ, ಅದನ್ನು ಮುಗಿಸುವ ಯತ್ನ ಅದು ಈಗ ಸುಪ್ರೀಂ ಕೋರ್ಟ್ವರೆಗೆ ಬಂದು ನಿಂತಿದೆ. ಭಾರತ ಜನ ಎಚ್ಚರಗೊಳ್ತಾರ ಗೊತ್ತಿಲ್ಲ, ಅಥವಾ ಈ ರೀತಿಯ ಭ್ರಮೆಯಲ್ಲಿ ಮೋಹದಲ್ಲಿ ಇದ್ದು ಇದು ಇಡೀ ದೇಶದ ಜನರೇ ಆತ್ಮಹತ್ಯಾ ರಾಜಕಾರಣಕ್ಕೆ ಬಲಿಯಾಗ್ತಾರ.
Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ತಮ್ಮ ಪ್ರೀತಿ ಇರಲಿ, ತಮ್ಮ ಬೆಂಬಲ ಇರಲಿ. ನನ್ನನ್ನು ಹರಸಿ, ನನ್ನನ್ನು ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.